ಹಾಯ್ ಎಲ್ಲರಿಗೂ ನಮಸ್ಕಾರ, welcome to ಸಮೃದ್ಧಿ ಅಡುಗೆ ಮನೆ ಚಾನಲ್. ಮಕ್ಕಳಿಗೆಲ್ಲ ಇಷ್ಟ ಆಗುವಂತ ಕೇಕ್ ಮಾಡ್ತಾ ಇದ್ದೀವಿ. ಆದ್ರೆ ಯಾವ ಕೇಕ್ ಅಂತ ಗೊತ್ತಾಗ್ಬೇಕು ಅನ್ನೋದಾದ್ರೆ ನೀವು ಮಾಡ್ಬೇಕಾಗಿರೋದು ತಪ್ಪದೆ ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನೆಲ್ನ ಇನ್ನು ಯಾರೆಲ್ಲ SUBSCRIBE ಮಾಡ್ಕೊಂಡಿಲ್ಲ, ಪ್ಲೀಸ್ SUBSCRIBE ಮಾಡ್ಕೊಳ್ಳಿ. ಇವಾಗ ಕೇಕ್ನ ಹೇಗ್ ಮಾಡ್ಕೊಳ್ಳೋದು, ಅದೇ ಯಾವ ಕೇಕು ಅಂತ ನೋಡೋಣ.
Mango Cake ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಮೀಡಿಯಂ ರವೆ ತಗೊಂಡಿದ್ದೀನಿ. ಹಾಗೆ ಇದೇ ಕಪ್ ಅಳತಲ್ಲಿ 1 ಕಪ್ಪಷ್ಟು ನಾನು ಹಾಲು ತಗೊಂಡಿದ್ದೀನಿ. ಹಾಗೆ ಸಕ್ಕರೆನ ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಮ್ಯಾಂಗೋ ಸಿಹಿ ಇರೋದ್ರಿಂದ ನಾನು ಅರ್ಧ ಕಪ್ ತಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಸಿಹಿ ಬೇಕು ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಹಾಕೊಳ್ಳಿ. ಹಾಗೆ ಅರ್ಧ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್ ತಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಆಯಿಲ್ ಬೇಡ ಅಂತ ಅನ್ನೋದಾದ್ರೆ ನೀವು ತುಪ್ಪನ ಹಾಕೋಬಹುದು. ಹಾಗೆ ಒಂದು ಕಾಲು ಚಮಚದಷ್ಟು ನಾನು ಅಡುಗೆ ಸೋಡಾ ತಗೊಂಡಿದ್ದೀನಿ. ಮೇನ್ ಇಂಪಾರ್ಟೆಂಟ್ ಆಗಿ ನಾನು ಮಾವಿನ ಹಣ್ಣು ಬೇಕು ಅಲ್ವಾ, ಮಾವಿನ ಹಣ್ಣು ತಗೊಂಡಿದ್ದೀನಿ.
ನಾನು ಫುಲ್ ಒಂದು ಹಣ್ಣನ್ನ ತಗೊಂಡಿದ್ದೀನಿ.
ಬೇಕಿಂಗ್ ಪೌಡರ್ ಬಂದು ಹೋಲ್ಸೇಲ್ ಅಂಗಡಿಗಳಲ್ಲಿ ಸಿಗುತ್ತೆ. ನಾನು ಬಂದು ಸ್ಪರ್ಶ ಅವ್ರದ್ದು ಬೇಕಿಂಗ್ ಪೌಡರ್ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ರವೆ ಹಾಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ರವೆನ ಪುಡಿ ಮಾಡ್ಕೊಂಡಿದ್ದಾಗಿದೆ. ಮ್ಯಾಂಗೋನ ರುಬ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ, ಪೇಸ್ಟ್ ಕೂಡ ಆಯಿತು. ಇವಾಗ ಇದಕ್ಕೆ ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಇವಾಗ ಸ್ವಲ್ಪ ಹಾಲು ಹಾಕೊಳ್ಳೋಣ. ಇನ್ನು ಸ್ವಲ್ಪ ಹಾಲನ್ನ ಇಟ್ಕೊಳ್ಳೋಣ. ಯಾಕೆ ಅನ್ನೋದಾದ್ರೆ ನಾವು ಸೋಡಾ ಮತ್ತೆ ಬೇಕಿಂಗ್ ಪೌಡ್ರನ್ನ ಹಾಕಿದಾಗ ಇನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಹಾಲನ್ನ ಇಟ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾವಿನ ಹಣ್ಣು ಸೀಸನ್ ಇರೋದ್ರಿಂದ ಈ ಥರ ಏನಾದರೂ ವೆರೈಟಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನೀವು ಒಂದೊಂದ್ಸಲ ಟ್ರೈ ಮಾಡ್ತೀರಿ ಒಳ್ಳೊಳ್ಳೆ ರೆಸಿಪಿಗಳನ್ನ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ನಾನು ಸಕ್ಕರೆ ಹಾಕೊಳ್ತಾ ಇದ್ದೀನಿ.
ನೆಕ್ಸ್ಟು ಎಣ್ಣೆ ಹಾಕೊಳ್ಳೋಣ. ನಿಮಗಿಲ್ಲಿ ಎಣ್ಣೆ ಬೇಡ ಅನ್ನೋದಾದರೆ ತುಪ್ಪ ಕೂಡ ಹಾಕೋಬೋದು. ಸೊ ಇವಾಗ ನಾನು ಎಣ್ಣೆ ತೊಗೊಂಡಿದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಎಷ್ಟು ಮೀಡಿಯಮ್ ಆಗಿ ಹದ ಬಂದರೆ ಸಾಕು. ನಾವು ಕಲಿಸ್ಕೊಂಡಿರೋದು ಪರ್ಫೆಕ್ಟಾಗಿ ಆಗಿದೆ, ಮಿಕ್ಸ್ ಮಾಡ್ಕೊಂಡಿದ್ದೀವಿ. 30 ಮಿನಿಟ್ ಇವಾಗ ಇದನ್ನ ಇಟ್ಬಿಡ್ಬೇಕು. ನೆಕ್ಸ್ಟ್ ನಾವು ಸೋಡಾ ಪುಡಿ ಹಾಗೆ ಬೇಕಿಂಗ್ ಪೌಡ್ರು ಹಾಕೋಬೇಕು. ಸೊ ಇವಾಗ ಒಂದು 30 ಮಿನಿಟ್ ನಾವು ಹಾಗೆ ಇಡೋಣ. ನೋಡಿ, ಹಾಫ್ ಆನ್ ಅವರ್ ಬಿಟ್ಟು ತೆಗ್ದಿದ್ದೀನಿ. ಇವಾಗ ಇದಕ್ಕೆ ನಾನು ಬೇಕಿಂಗ್ ಪೌಡ್ರು ಮತ್ತು ಅಡುಗೆ ಸೋಡಾ ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಿಂಗ್ ಪೌಡ್ರು ಮತ್ತು ಸೋಡಾ ಹಾಕಿರೋದ್ರಿಂದ ಸ್ವಲ್ಪ ನಿಮಗೆ ಉಕ್ಕೋ ಥರ ಕಾಣಿಸುತ್ತೆ, ಅಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಥರ ಕಾಣಿಸುತ್ತೆ. ಕುಕ್ಕರ್ ಇಟ್ಕೊಂಡು ನಾವು ಈ ತಳಭಾಗಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದ್ರ ಮೇಲೆ ಒಂದು ರಿಂಗ್ ಹಾಕಿ ಸ್ವಲ್ಪ ಕಾಯೋದಕ್ಕೆ ಬಿಡಬೇಕು. ಇವಾಗ ಆ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತಳಭಾಗಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ನಂತರ ಈ ಥರ ರಿಂಗ್ನ ಒಳಗಡೆ ಇಟ್ಕೊಂಡು ಸ್ವಲ್ಪ ಇದು ಬಿಸಿ ಆಗಬೇಕು. ನಾವು ಇವಾಗ ಬಿಸಿ ಮಾಡ್ಕೊಳ್ಳೋಣ. ಬೇಕಿಂಗ್ ಪೌಡ್ರು ಸೋಡಾ ಹಾಕಾದ್ಮೇಲೆ ಈ ಥರ ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ ಅನ್ನೋದಾದರೆ ನೀವು ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕೇಕ್ ಪ್ಯಾನ್ ಇದೆ ಅನ್ನೋದಾದರೆ ಕೇಕ್ ಪ್ಯಾನ್ನ ಹಾಕೊಳ್ಳಿ, ಇಲ್ಲ ಅನ್ನೋದಾದ್ರೆ ಈ ಥರ ಒಂದು ಪಾತ್ರೆ ತಗೊಂಡು ನೀವು ಇದ್ರೊಳಗೂ ಮಾಡ್ಕೋಬೋದು. ಇವಾಗ ನಾವು ಇದಕ್ಕೆ ಸುತ್ತ ಎಣ್ಣೆ ಹಚ್ಕೊಳ್ಳೋಣ. ಇವಾಗ ಸುತ್ತ ಎಣ್ಣೆ ಹಚ್ಕೊಂಡಿದ್ದಾಗಿದೆ. ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಇವಾಗ ಹಾಕೊಳ್ಳೋಣ. ನೋಡಿ, ರೆಡಿಯಾಗಿದೆ. ನಿಮಗೆ ನಾನು ಇದಕ್ಕೆ ಗೋಡಂಬಿ ಹಾಕೊಳ್ತಾ ಇದ್ದೀನಿ. ಇವಾಗ ಬಿಸಿಯಾಗಿದೆ, ಇವಾಗ ಇಟ್ಕೊಳ್ಳೋಣ. 45 ಮಿನಿಟ್ ಆದರೂ ಬೇಕು ಕೇಕ್ ಆಗೋದಕ್ಕೆ. ಸೊ ಇವಾಗ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು 45 ಮಿನಿಟ್ ಬಿಟ್ಟು ನಾವು ಇದನ್ನು ಓಪನ್ ಮಾಡೋಣ.
ನೋಡಿ, ಕ್ಲೋಸ್ ಮಾಡ್ತಾ ಇದ್ದೀನಿ. ನೀವೇನಾದ್ರು ಜಾಸ್ತಿ ಉರಿ ಕೊಟ್ಟರೆ ಏನಾಗ್ಬಿಡುತ್ತೆ, ಬೇಗ ಸೀದ್ಬಿಡುತ್ತೆ. ಸೊ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೇಕ್ನ ಮಾಡ್ಕೋಬೇಕು. ಸೊ ಇವಾಗ 45 ಮಿನಿಟ್ ಬಿಟ್ಟು ನಾವು ಇದನ್ನ ಓಪನ್ ಮಾಡೋಣ.
ನೋಡಿ, 30 ಮಿನಿಟ್ ಬಿಟ್ಟು ನಾನು ಲಿಡ್ನ ಓಪನ್ ಮಾಡಿದ್ದೆ, ಸ್ವಲ್ಪ ಉಬ್ಬಿತ್ತು ಕೂಡ. ಸೊ ಇದಿನ್ನೂ ಒಂದು 50 ಮಿನಿಟ್ ಆದರೆ ಕಂಪ್ಲೀಟ್ ಆಗಿ ಕೇಕ್ ರೆಡಿ ಆಗುತ್ತೆ. ಸೊ ಒಂದು 50 ಮಿನಿಟ್ ಬಿಟ್ಟು ತೆಗಿಯೋಣ. ನೋಡಿ, 50 ಮಿನಿಟ್ ಆಗಿದೆ. ಸೊ ಇವಾಗ ಲಿಡ್ನ ಓಪನ್ ಮಾಡ್ಕೊಳ್ಳೋಣ. ನಿಮಗೆ ಕೇಕ್ ಹೇಗೆ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಗೊತ್ತಾಗಬೇಕು ಅನ್ನೋದಾದ್ರೆ ನೀವು ಈ ತರ ಒಂದು ಫೋರ್ಕ್ ಸ್ಪೂನ್ ಇಂದ ತಗೊಂಡು ಟ್ರೈ ಮಾಡಿ. ಸೊ ಅದ್ರ ಮೇಲ್ಗಡೆ ಏನು ಅಂಟ್ಕೊಂಡಿಲ್ಲ ಅಂತಂದ್ರೆ ಕೇಕು ರೆಡಿ ಆಗಿದೆ ಅಂತ ಹೇಳಿ. ಅದ್ರ ಮೇಲ್ಗಡೆ ಇನ್ನೂ ಏನಾದ್ರು ಅಂಟ್ಕೊಳ್ತಿದೆ, ಅದ್ರಲ್ಲಿರುವಂತಹ ಮ್ಯಾಂಗೋದೆಲ್ಲ ಏನಾದ್ರು ಅಂಟ್ಕೊಳ್ತಿದೆ ಅನ್ನೋದಾದ್ರೆ ನೀವು ಒಂದು 10 ಮಿನಿಟ್ ಆದ್ರೂ ನೀವು ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಅಂಟ್ಕೊಂಡಿಲ್ಲ. ಸೊ ಇವಾಗ ನಾವು ಕೇಕ್ನ ತಗೊಳ್ಳೋಣ. ಕೇಕ್ ಇವಾಗ ರೆಡಿಯಾಗಿದೆ. ಇದನ್ನ ನಾವು ಬಿಸಿಲೇನೆ ಕಟ್ ಮಾಡ್ಕೊಳಕ್ ಆಗೋದಿಲ್ಲ, ಸ್ವಲ್ಪ ಹೊತ್ತು ಇದು ತಣ್ಣಗಾಗ್ಲಿ, ಆದ್ಮೇಲೆ ನಾವು ಕೇಕ್ನ ಕಟ್ ಮಾಡ್ಕೊಳ್ಳೋಣ. ಕೇಕು ತಣ್ಣಗಾಗಿದೆ. ಇವಾಗ ಈ ತರ ಒಂದು ತಟ್ಟೆ ತಗೊಂಡು ನೀವು ಉಲ್ಟಾ ಮಾಡಿ ಹಾಕೊಂಡು ಮೇಲ್ಗಡೆಯಿಂದ ಬಾರಿಸಿದ್ರೆ ಕ್ಲೀನಾಗಿ ಅದು ಕ್ಲೀನಾಗಿ ಬಿಟ್ಕೊಳ್ಳುತ್ತೆ ಕೂಡ ತಳ ಹಿಡಿದು. ನೋಡಿ, ಎಷ್ಟ್ ಚೆನ್ನಾಗ್ ಬಂದಿದೆ ಅಲ್ವಾ ಕೇಕು. ತುಂಬಾನೇ ಸಾಫ್ಟ್ ಆಗಿತ್ತು, ಹಾಗೆ ಸ್ಪಾಂಜಿ ತರನು ಇತ್ತು. ನಾವು ರವೆ ಹಾಕಿರೋದ್ರಿಂದ, ಮ್ಯಾಂಗೋ ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿತ್ತು ಕೇಕು, ಸ್ಪಾಂಜಿಯಾಗಿ ಬಂದಿತ್ತು. ಇವಾಗ ನಾವು ಕೇಕ್ನ ಕಟ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಮಾಡ್ಕೊಡೋದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ ಈ ತರ ಕೇಕ್ನ, ತುಂಬಾನೇ ಚೆನ್ನಾಗ್ ಬಂದಿದೆ. ಸೊ ಇವಾಗ ಕೇಕ್ನ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ತರ ಶೇಪಲ್ಲಿ ಬೇಕೋ ಆ ತರ ಶೇಪಲ್ಲಿ ಕೇಕ್ನ ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗ್ ಬಂದಿದೆ ಕೇಕು ಅಂತ, ಎಷ್ಟು ಸಾಫ್ಟ್ ಆಗಿದೆ, ಸ್ಪಾಂಜಿ ಆಗಿದೆ ಅಂತ. ಯಾವುದೇ ರೀತಿ ಗಟ್ಟಿ ಕೂಡ ಆಗಿರ್ಲಿಲ್ಲ ಕೇಕು, ತುಂಬಾನೇ ಚೆನ್ನಾಗಿತ್ತು. ಆ ಮ್ಯಾಂಗೋ ಫ್ಲೇವರ್ ಅಂತೂ ಇನ್ನೂ ಚೆನ್ನಾಗ್ ಬರ್ತಿತ್ತು. ಸೊ ನೀವು ಒಂದ್ಸಲ ಮಕ್ಕಳಿಗೆ ಮಾಡ್ಕೊಡೋದಕ್ಕೆ ಟ್ರೈ ಮಾಡಿ, ಹೇಗ್ ಬಂದಿದೆ ಅಂತ ನೀವು ನಮ್ಗೆ ತಿಳಿಸಿ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ SUBSCRIBE ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಸ್ಗಳು ನಿಮ್ಗೆ ಬೇಗ ರೀಚ್ ಆಗುತ್ತೆ ಕೂಡ, ನೀವೇ ಮೊದಲಿಗೆ ನೋಡ್ಬೋದು ಕೂಡ. ಹಾಗೆ ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂದಿದೆ ಅಂತ ನಮ್ಗೆ ತಿಳಿಸಿ. Thank you.